ಜಿಲ್ಲೆಯಲ್ಲಿ ಏನೇನು ನಡೀತಾ ಇದೆ ಅಂತ ತಮ್ಮೆಲ್ಲರ ಗಮನದಲ್ಲಿದೆ. ಏನು ಬಂಟ್ವಾಳ ಕೊಳ್ತಮಜಲು ರೆಹಮಾನ್ ಹತ್ಯೆ ಪ್ರಕರಣದಲ್ಲಿ ವಿನಾಕಾರಣ ಸಂಘಟನೆಯನ್ನು ಹೇಳ್ಕೊಂಡು ಬರುವಂಥದ್ದು, ಸಂಘಟನೆಯ ಕಾರ್ಯಕರ್ತರ ಮೇಲೆ ಕೇಸ್ ಮಾಡುವಂತಹ ಪ್ರಕ್ರಿಯೆಯನ್ನು ಈಗಾಗಲೇ ರಾಜ್ಯ ಸರ್ಕಾರ ಪೊಲೀಸರನ್ನು ದುರ್ಬಳಕೆ ಮಾಡ್ಕೊಂಡು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಕಳೆದ ಎರಡು ವರ್ಷಗಳ ಹಿಂದೆ ಸರ್ಕಾರದ ನಡೆಯನ್ನು ಗಮನಿಸಿದ್ರೆ ತಮ್ಮೆಲ್ಲರಿಗೂ ಅರ್ಥ ಆಗುತ್ತೆ. ಕರ್ನಾಟಕ ರಾಜ್ಯ ಸರ್ಕಾರ ಯಾವಾಗ ಚುನಾವಣೆ ಸಂದರ್ಭದಲ್ಲಿ ಒಂದು ಮತದ ಓಲೈಕೆಗೋಸ್ಕರ ಓಲೈಕೆಗೋಸ್ಕರ ಬಜರಂಗ ದಳವನ್ನು ಬ್ಯಾನ್ ಮಾಡ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಅವರು ಪ್ರಾರಂಭ ಮಾಡಿದಂಥ ಕಾರ್ಯ, ಅದರ ಮುಂದುವರೆದ ಭಾಗವಾಗಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಇರ್ಬೋದು, ಇಡೀ ಕರ್ನಾಟಕ ರಾಜ್ಯ ವ್ಯಾಪಿ ಬಜರಂಗ ದಳದ ಕಾರ್ಯಕರ್ತರನ್ನ ಗುರಿಯಾಗಿಸಿಕೊಂಡು ಅವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಕೇಸುಗಳನ್ನು ಹಾಕುವಂತಹ, ಗಡಿಪಾರು ಮಾಡುವಂತಹ, ರೌಡಿ ಶೀಟರ್ ಮಾಡುವಂತಹ ಕೆಲಸವನ್ನ ರಾಜ್ಯ ಸರ್ಕಾರ ಪೊಲೀಸ್ ಇಲಾಖೆಯನ್ನ ದುರ್ಬಳಕೆ ಮಾಡ್ಕೊಂಡು ಮಾಡ್ ಮಾಡ್ಕೊಂಡು ಬರ್ತಾ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ತಮಗೆ ಗೊತ್ತಿರ್ಬೋದು, ಆ ಕಳೆದ ಕೆಲವು ದಿನಗಳ ಹಿಂದೆ ಪುತ್ತೂರು ಮತ್ತು ಬೇರೆ ಬೇರೆ ಭಾಗದಲ್ಲಿ ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆ ಸಮಯಕ್ಕೆ ಸಮಯದಲ್ಲಿ ಕಾರ್ಯಕರ್ತರ ಮನೆಗಳಿಗೆ ಪೊಲೀಸ್ ಇಲಾಖೆ ಹೋಗುವಂಥದ್ದು, ಅವರನ್ನ ಬೆದರಿಕೆ ಹಾಕಿ ಅವರನ್ನ ಫೋಟೋ ತೆಗೆಯುವಂಥ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದೆ. ಇದರಿಂದ ನಾನು ಆಗ್ಲೇ ಹೇಳಿದಾಗೆ ರಾಜ್ಯ ಸರ್ಕಾರದ ಸ್ಪಷ್ಟ ಒಂದು ಉದ್ದೇಶ ಇದೆ, ಈ ಎಲ್ಲ ಕೇಸುಗಳನ್ನ ಎಲ್ಲವನ್ನು ಸಮೇತ ಸಂಘಟನೆ ಮೇಲೆ ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಏನಾದರೂ ಮಾಡಿ, ಹೇಗಾದರೂ ಮಾಡಿ ಈ ಕರಾವಳಿ ಭಾಗದಲ್ಲಿ ಹಿಂದೂ ಸಂಘಟನೆಗಳನ್ನ ಹತ್ತಿಕ್ಕುವಂತಹ ಕೆಲಸವನ್ನ ಮಾಡಬೇಕು ಅನ್ನುವಂತಹ ಒಂದು ಆ, ಕಾರ್ಯದಲ್ಲಿ ಕಾರ್ಯಕರ್ತರ ಮನೆಗಳನ್ನು ನುಗ್ಗುವಂತ ಕೆಲಸವನ್ನ ಸರ್ಕಾರ ಮಾಡಿಸ್ತಾ ಇದೆ. ಇಂತಹ ಒಂದು ಭ್ರಮೆಯಲ್ಲಿ ಸರ್ಕಾರ ಇದ್ರೆ ಸರ್ಕಾರಕ್ಕೆ ಹೇಳಲಿಕ್ಕೆ ಬಯಸ್ತೇನೆ, ಇಂಥ ಕೆಲಸಗಳಿಗೆ, ಇಂತಹ ಕಾರ್ಯಗಳಿಗೆ ಹೆದರಿ ಹೋಗುವಂತಹ ಕಾರ್ಯಕರ್ತರು ನಮ್ಮವರಲ್ಲ. ಎಂಥದೇ ಪರಿಸ್ಥಿತಿ ಬಂದ್ರು ಈ ದೇಶ, ಧರ್ಮ, ಸಮಾಜಕ್ಕೋಸ್ಕರ ನಮ್ಮ ಕಾರ್ಯಕರ್ತರು ಸದಾ ನಿರಂತರವಾಗಿ ಕೆಲಸ ಮಾಡುವಂತಹ ಸಂಘಟನೆ ಕಾರ್ಯಕರ್ತರು ನಮ್ದಿದೆ. ಸಂಘಟನೆ ಬಜರಂಗ ದಳ. ಈ ಸಂಘಟನೆಯನ್ನ ಬೇರೆ ಸಂಘಟನೆ ಜೊತೆಗೆ ಹೋಲಿಕೆ ಮಾಡುವಂತ ಕೆಲಸ ಮಾಡ್ಲಿಕ್ಕೆ ಸ್ವಲ್ಪ ಜನ ಪ್ರಯತ್ನ ಪಡ್ತಾ ಇದ್ದಾರೆ. ಮತ್ತು ನಮ್ಮ ಕಾರ್ಯಕರ್ತರನ್ನ ಅನವಶ್ಯಕವಾಗಿ ಏನು ಕೊಳ್ತಮಜಲು ರೆಹಮಾನ್ ಹತ್ಯೆಯ ಪ್ರಕರಣದಲ್ಲಿ ಸಿಲುಕಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ತುಂಬಾ ಸ್ಪಷ್ಟ ಉದ್ದೇಶ ಇಷ್ಟೇ, ಹೇಗಾದ್ರೂ ಮಾಡಿ ಬಜರಂಗ ದಳವನ್ನ ಇದರಲ್ಲಿ ಹೇಳ್ಕೊಂಡು ಬರಬೇಕು ಅಂತ. ಹಾಗಾಗಿ ನಮ್ಮ ಭರತ್ ಕುಮ್ಡೇಲ್ನವರನ್ನ ಜಿಲ್ಲಾ ಸಂಯೋಜಕರು, ಬಜರಂಗ ದಳದ ಸಂಯೋಜಕರನ್ನ ಕಾರಣಕ್ಕೋಸ್ಕರನೇ ಅವರ ಮೇಲೆ ಈ ಆರೋಪವನ್ನು ತರಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಿನ್ನೆ ಅಥವಾ ಮೊನ್ನೆ ಅವರ ಮನೆಯನ್ನ ಶೋಧ ಕಾರ್ಯ ಕೂಡ ಮಾಡಿದ್ದಾರೆ. ಇದನ್ನ ನಾನು ಖಂಡಿಸ್ತೇನೆ ನಾನು. ಮತ್ತು ನಾವು ಇದನ್ನ ಮುಂಚೆನೆ ಹೇಳಿದ್ವಿ, ನಾವು ನಾವು ಯಾವುದೇ ಕಾರಣಕ್ಕೂ ಯಾವುದೇ ಕೊಲೆಗಳನ್ನ ಸಮರ್ಥಿಸುವವರು ನಾವಲ್ಲ.
ತನಿಖೆ ಮಾಡಿ ಅಂತ. ಮತ್ತೆ ಏನು ಈ ಕೊಳತಮಜಲು ರೆಹಮಾನ್ನ ಹತ್ಯೆ ಬಗ್ಗೆ ನಾವು ಕೆಲವು ದಿನಗಳ ಹಿಂದೆ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ವಿ. ಇದು ಯಾವುದೋ ಒಂದು ವೈಯಕ್ತಿಕ ಕಾರಣಕ್ಕಾಗಿರುವಂಥದ್ದು ಅಂತ ಬರ್ತಾ ಇತ್ತು, ಅಥವಾ ಅಲ್ಲಿ ಮರಳು ದಂಧೆಗೋಸ್ಕರ ಆಗಿರುವಂಥದ್ದು ಅಂತ ಬರ್ತಾ ಇತ್ತು. ಇದ್ರ ಬಗ್ಗೆ ತನಿಖೆ ಮಾಡಲಿ, ಇದ್ರ ಬಗ್ಗೆ ನಮ್ದು ಯಾವುದೂ ಇಲ್ಲ. ಆದ್ರೆ ವಿನಾಕಾರಣ ಸಂಘಟನೆ ಕಾರ್ಯಕರ್ತರನ್ನ ಗುರಿಯಾಗಿಸ್ಕೊಂಡು, ನಾನು ಹೇಳಿದೆ, ನಾನು ಕೇವಲ ಕಾರ್ಯಕರ್ತರು ಅಂತಂದ್ರೆ ಹೇಗೆ ಯೋಚನೆ ಮಾಡಿ, ಹನ್ನೆರಡು ಗಂಟೆ ಒಂದು ಗಂಟೆ ಸಮಯದಲ್ಲಿ ಎಂಬತ್ನಾಲ್ಕು ಎಂಬತ್ತೈದು ವರ್ಷದ ಹಿರಿಯರನ್ನ ಉದ್ದೇಶಪೂರ್ವಕವಾಗಿ ಅವರ ಮನೆಗಳಿಗೆ ನುಗ್ಗಿ ಮನೆಯಲ್ಲಿ ಒಂದು ಗಾಬರಿಯ ವಾತಾವರಣ ನಿರ್ಮಾಣ ಮಾಡುವುದು ಎಷ್ಟು ಸರಿ ಇದು? ಹಾಗಾಗಿ ನಾವು ಇದಕ್ಕೆ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇನೆ ನಾನು. ಮುಂದಿನ ದಿನಗಳಲ್ಲಿ ನೀವೇನಾದರೂ ಇನ್ನೂ ದೊಡ್ಡ ಮಟ್ಟದಲ್ಲಿ ಯೋಚನೆ ಮಾಡಿ ನಮ್ಮ ಕಾರ್ಯಕರ್ತರ ಸಿಲುಕಿಸುವಂತ ಪ್ರಯತ್ನ ಮಾಡಿದ್ದೆ ಆದ್ರೆ, ಗಡಿಪಾರು ಮಾಡಬೇಕು, ಈ ತರದ ಭಾರಿ ದೊಡ್ಡ ಮಟ್ಟದ ಹೋರಾಟವನ್ನು ರಾಜ್ಯವ್ಯಾಪಿ ಮಾಡಬೇಕು ಅನ್ನುವಂಥ ಯೋಜನೆಯನ್ನ ನಾವು ಮಾಡ್ಕೊಳ್ತೇವೆ. ಖಂಡಿತವಾಗ್ಲೂ ನಿಮಗೆ ದೊಡ್ಡ ಮಟ್ಟದ ಹೋರಾಟವನ್ನು ನಾವು ಮಾಡ್ತೀವಿ ಅಂತ ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಬಯಸ್ತೇನೆ ನಾನು. ಈಗಾಗಲೇ ಸುಮಾರು ಜನ ಕಾರ್ಯಕರ್ತರ ಬಗ್ಗೆ ಕೇಸುಗಳನ್ನ ಹಾಕ್ತಾ ಇದ್ದಾರೆ. ಮತ್ತೆ ಕೆಲವರನ್ನ ಅನವಶ್ಯಕವಾಗಿ, ನಾನು ಹೇಳಿದೆ, ನಾನು ಸಂಘಟನೆ ತುಂಬಾ ಚಿಕ್ಕದೇನಲ್ಲ, ಭಾರಿ ದೊಡ್ಡ ಸಂಘಟನೆಯಲ್ಲಿ ಸಾವಿರಾರು ಜನ ಬರ್ತಾರೆ, ಸಾವಿರಾರು ಜನ ಸಂಘಟನೆಯಲ್ಲಿ ಕೆಲಸ ಮಾಡ್ತಾರೆ, ಬೇರೆ ಬೇರೆ ಕೆಲಸದಲ್ಲಿ ಇರ್ತಾರೆ. ಆದ್ರೆ ವಿನಾಕಾರಣಕ್ಕೆ ಇನ್ಯಾವುದೋ ಕಾರಣಗಳಿಗೋಸ್ಕರ ಅವರನ್ನ ಈ ತರ ಚಟುವಟಿಕೆಗಳಲ್ಲಿ ಜೋಡಿಸುವಂಥದ್ದು ಅಥವಾ ಏನು ದೇಶದ್ರೋಹಿ ಕೆಲಸಗಳಿಗೆ ಅಥವಾ ಈ ತರದ ಬೇರೆ ಬೇರೆ ಕೆಲಸಗಳಿಗೆ ಜೋಡಿಸುವಂತ ಸರ್ಕಾರದ ನಿಲುವನ್ನು ನಾವು ಖಂಡಿಸ್ತಾ ಇದ್ದೇವೆ. ಮತ್ತು ಏನು ಭರತ್ ಕುಮ್ಡೇಲ್ ಮೇಲೆ ಏನು ತಾವು ಎಳ್ಕೊಂಡು ಬಂದು ಈ ಇದರಲ್ಲಿ ಹಾಕ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ರಿ ಕೇಸಲ್ಲಿ, ಇದನ್ನ ಮಾಡಿದ್ರೆ ರಾಜ್ಯವ್ಯಾಪಿ ನಾವು ಪ್ರತಿಭಟನೆಯನ್ನ ಮಾಡ್ತೇವೆ. ಮತ್ತೆ ನಮಗೆ ಗೊತ್ತಿದೆ, ಇದೆಲ್ಲವೂ ಸಮೇತ ಒಂದು ಮತದ ಓಲೈಕೆಗಾಗಿಯೇ ಆಗ್ತಾ ಇರುವಂತ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಹಾಸ್ ಶೆಟ್ಟಿ ಹತ್ಯೆಯಾದಾಗ ಸೌಜನ್ಯಕ್ಕಾದ್ರೂ ಅವ್ರ ಮನೆಗೆ ಹೋಗುವಂತ ಕೆಲಸ ಯಾರೂ ಮಾಡಲಿಲ್ಲ. ಇವ್ರ ಮಾತೆತ್ತಿದ್ರೆ ಸಂವಿಧಾನವನ್ನು ಹೇಳ್ತಾರೆ, ಜಾತ್ಯತೀತ ಹೇಳ್ತಾರೆ, ಜಾತ್ಯತೀತತೆ ಅಂತ ಹೇಳ್ತಾರೆ. ಎಲ್ಲಿದೆ ಇದು? ಅಲ್ಲಿ ಮುಸಲ್ಮಾನರು ಕೆಲವರು ಹೇಳ್ತಾರೆ ಬ್ಲ್ಯಾಕ್ ಮೇಲ್ ಕಾರಣಕ್ಕೋಸ್ಕರ ರಾಜ್ಯ ಸರ್ಕಾರ ಈ ರೀತಿ ನಡ್ಕೊಳ್ತಾ ಇದೆ ಅಂತ ನಮಗೆ ಅನ್ನಿಸ್ತಾ ಇದೆ. ನಾವು ರಾಜೀನಾಮೆ ಕೊಡ್ತೇವೆ ಅಥವಾ ನಾವು ಅಲ್ಲಿ ನಿಮಗೆ ಗೊತ್ತಿದೆ ಟೇಬಲ್ ಟೇಬಲ್ ಅನ್ನು ಹೊಡೆದು ನೀವು ಅಲ್ಲಿ ಹೋಗಬಾರ್ದು ಅಂತ ಹೇಳಿದ್ರು ಅಂತ.
ಸೂರ್ಯ, ಈಗ ಭರತ್ ಕುಮ್ಡೇಲ್ ಅವರನ್ನ ಈ ಕೇಸಲ್ಲಿ ಸಿಲುಕಿಸ್ತಾರೆ ಅಂತ ಹೇಳಿ ಸಿಲುಕಿಸ್ಲಿಕ್ಕೆ ಏನಾದ್ರು ರೀಸನ್ ಬೇಕಲ್ಲ? ಯಾರಾದ್ರೂ ಇದರಲ್ಲಿ ಆರೋಪಿಗಳಲ್ಲಿ ಸಂಘಟಕರಿದ್ದಾರೆ?
ಸ್ವಲ್ಪ ಕೇಳಿಲ್ಲ ಸರಿಯಾಗಿ.
ಈಗ.
ಅಲ್ಲ, ಈ ಆರೋಪಿಗಳಲ್ಲಿ ಯಾರಾದರೂ ನಿಮ್ಮ.